ಟೀಚರ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಖಾಲಿ ಹುದ್ದೆ ಇದೆ. ಆದರೆ ಮಧು ಬಂಗಾರಪ್ಪ ಸರ್ ಬರೀ ಹತ್ತು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆ ಅಷ್ಟೇ ನೋಟಿಫಿಕೇಷನ್ಸ್, ಅಂದರೆ ವೇಕೆನ್ಸಿ ಫಿಲ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಎಚ್ ಕೆದು ಐ ಐದು ಸಾವಿರದ ಇನ್ನೂರ ಅರವತ್ತೇಳು ಪೋಸ್ಟು, ನಾನ್ ಎಚ್ ಕೆದು ಐದು ಸಾವಿರ post, P S T ಆರು, G P S T ಆರು, ಎಚ್ ಎಸ್ ಟಿ ಆರು ಅಷ್ಟು ಸೇರಿ ಒಂದು ಹತ್ತು ಸಾವಿರದ ಇನ್ನೂರ ಅರವತ್ತೇಳು ಪೋಸ್ಟು. ಇದು ಯಾವುದೇ ಕಾರಣಕ್ಕೂ ನಾವು ಅಕ್ಸೆಪ್ಟ್ ಮಾಡಲ್ಲ. ಕನಿಷ್ಠ ಅಂತಂದರೆ ಮೂವತ್ತು ಸಾವಿರ ವೇಕೆನ್ಸಿ ನೀವು P S T ಆರು, H S T ಆರು, G P S T ಆರು ನೋಟಿಫಿಕೇಷನ್ಸ್ ಆಗಬೇಕು. ಯಾಕೆಂದರೆ ಸುಮಾರು ಮೂರು ವರ್ಷ, ಐದು ವರ್ಷ, ಏಳು ವರ್ಷ, ಎಂಟು ವರ್ಷದಿಂದ ನೋಟಿಫಿಕೇಷನ್ಸ್ ಆಗಲೇ ಇಲ್ಲ. G P S T R notifications ಆಗಿ ಮೂರ್ನಾಲ್ಕು ವರ್ಷ ಆಗ್ತಾ ಇದೆ. ನೀವು ಇಷ್ಟು ಡಿಲೇ ಮಾಡ್ತಾ ಇದ್ದೀರ ಅಂದರೆ ಇಷ್ಟು ವೇಕೆನ್ಸಿ ಇದೆ. ನೀವು ಸರ್ಕಾರಿ ಆ, ಒಂದು ಸ್ಕೂಲ್ಗೆ ಹೋದರೆ ಎಷ್ಟೋ ಸ್ಕೂಲಲ್ಲಿ ಇವತ್ತು ಟೀಚರ್ಸ್ ಇಲ್ಲ. ಟೀಚರ್ಸ್ ಇಲ್ಲದೆ ಇವತ್ತು ಬಡವರು ಅಡ್ಮಿಷನ್ನೇ ಮಾಡ್ತಾ ಇಲ್ಲ. ಈ ಕೂಡಲೇ ನಿಮ್ಮ ಖಾಲಿ ಹುದ್ದೆಗಳು ಏನಿದೆ ಅಷ್ಟು ಭರ್ತಿ ಮಾಡಿ ಅಂತ ಹೇಳ್ಬಿಟ್ಟು ಇದೇ ತಿಂಗಳು ಹನ್ನೆರಡನೇ ತಾರೀಕು ನಾವು ವಿಜಯಪುರದಲ್ಲಿ ಬೃಹತ್ ಮಟ್ಟಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಸ್ಟೇಡಿಯಮಿಂದ ಸ್ಟಾರ್ಟ್ ಮಾಡಿ ನಾವು ಕನಕ್ ಕನಕದಾಸ ವೃತ್ತ, ಅದಾದಮೇಲೆ ಅಂಬೇಡ್ಕರ್ ವೃತ್ತ, ಅದಾದಮೇಲೆ ಡಿ ಸಿ ಕಚೇರಿಗೆ ನಾವು ಡಿ ಸಿ ಅವರಿಗೆ ಮನವಿ ಮಾಡ್ಕೊತಾ ಇದೀವಿ. ಅದು ಶಾಂತಿಯುತ ಪ್ರತಿಭಟನೆಗೆ ಎಲ್ಲ ಟೀಚರ್ ಆಸ್ಪಿರೆಂಟ್ಸು ಈ ಒಂದು ಪ್ರತಿಭಟನೆಗೆ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.